ಹಾಯ್ ಫ್ರೆಂಡ್ಸ್, ನಾನು ನನ್ನ ಫ್ರೆಂಡು ಬೆಳಗ್ಗೆ ಬೆಳಗ್ಗೆ ಎದ್ದು ವಿಶಾಲ್ ಮಾರ್ಟ್ ಕಡೆ ಹೊರಟ್ವಿ. ಹೊಸ ಬಟ್ಟೆ ತಗೊಳೋಣ ಕಡಿಮೆ ರೇಟ್ ಅಂತ. ಇದೇ ನೋಡಿ ವಿಶಾಲ್ ಮಾರ್ಟು. ಹೋಗ್ತಾ ಹೋಗ್ತಾ ಹುಡುಗಿಯರ ಡ್ರೆಸ್ ಎಲ್ಲ ನೋಡಿದ್ವಿ, ಸಖತ್ತಾಗಿದ್ವು. ನಮ್ಮ ಹುಡುಗರು ಬೇಕಲ್ಲ, ಹುಡ್ಕಂತ ಮೇಕ್ ಹೋದ್ವಿ. ನೋಡಿ, ಇನ್ನೂ ಸಿಗ್ತಾ ಇಲ್ಲ. ಬಂತು ನೋಡಿ, ಜಸ್ಟ್ 199 ರೂಪಾಯಿ ಟೀ ಶರ್ಟು.
ಸಖತ್.
ಸಖತ್ತಾಗೈತೆ, ಅಲ್ಟಿಮೇಟ್, ಸಖತ್ತಾಗೈತೆ.
199.
ಜಸ್ಟ್ 199 ಶಿವಮೊಗ್ಗದಲ್ಲಿ ವಿಶಾಲ್ ಮಾರ್ಟು. 2000 ರೂಪಾಯಿದು ಶಾಪಿಂಗ್ ಮಾಡಿದ್ವಿ ನಾನು ನನ್ನ ಫ್ರೆಂಡು.
2000 ಶಾಪಿಂಗ್ ಮಾಡೀನಿ.
ನೋಡಿ ಅವೇ
ಲಿಫ್ಟಿಗೆ ಹತ್ತಕ್ಕೆ ಬಂದೀವಿ ಫಸ್ಟ್ ಟೈಮು.
ಲಿಫ್ಟ್ ಹತ್ರ ಹೋಗೋಣ ಅಂತ ನನ್ನ ಫ್ರೆಂಡ್ ಕರ್ಕೊಂಡು ಹೋದ.
ನೋಡೋಣ.
ಅವನಿಗೆ ಲಿಫ್ಟ್ ಯಾವತ್ತೂ ಹತ್ತೇ ಇಲ್ಲ, ಫಸ್ಟ್ ಟೈಮು. ನಾನು ಹತ್ತಿಲ್ಲ. ಏನೇನೋ ಒತ್ತಿದ್ವಿ, ಹತ್ತಿದ್ವಿ, ಮತ್ತೆ ವಾಪಸ್ ಅದೇ ಜಾಗಕ್ಕೆ ಬಂದು ಇಳಿದ್ವಿ.
ಫಸ್ಟ್ ಟೈಮ್ ಭಯ ಆಗ್ತೈತೆ ಅವನಿಗೆ.
ನೋಡ್ರಿ, ಈಗ ಒಳಗೆ ಹೋಗಿ ನೀವು ಒಂದು ಕೊಡ್ತೀವಿ, ಮತ್ತೆ ಅಲ್ಲಿಗೆ ಬರ್ತೀವಿ.
ಒಂದು ಇಳಿತಾ ಇದ್ದೀವಿ.
ನೋಡ್ತಾ ಇರಿ.
100 ರೂಪಾಯಿ ಇದೆ ಬಿಲ್ಲು, 2100 ರೂಪಾಯಿ.
ಇದು ನಮ್ಮ ಬಿಲ್ಲು 2000 ರೂಪಾಯಿ. ಹೊರಗೆ ಬಂದು ಶಾಪಿಂಗ್ ಮಾಡ್ಕೊಂಡು
ಇಲ್ಲೆಲ್ಲ ಕಮ್ಮಿ ರೇಟೆ. ಒಂದೇ ಒಂದು ಬಕ್ರ ಮಾಡಿಬಿಟ್ರು ನಮ್ಮನ್ನ.
ನೋಡಿ ನೋಡಿ, ಇನ್ನು ಮುಂದೆ ಭಾಳ ಹಬ್ಬ ಇದೆ.
ಕವರು ಕವರ್ ಅಂತ ಹೇಳಿ 20 ರೂಪಾಯಿ ಇಸ್ಕೊಂಡು ಒಂದು ಗೋಣಿ ಚೀಲಕ್ಕೆ ಹಾಕಿ ಕೊಟ್ಬಿಟ್ರಲ್ಲಪ್ಪ.
ಗೋಣಿ ಚೀಲ
ಇದೆಂತ ಜೀವನ.
2000 ರೂಪಾಯಿ ಶಾಪಿಂಗಿಗೆ ಗೋಣಿ ಚೀಲ. ಬೇಕ್ರಿಗೆ ಹೋದ್ವಿ, ಸ್ವೀಟ್ ಅದು ಇದು ತಿಂದ್ವಿ, ಐಸ್ ಕೇಕು ಹನಿ ಕೇಕ್ ತಿಂದ್ವಿ.
ನೋಡ್ ಗುರು, ವ್ಯಾಪಾರ ಅಲ್ಲ ಹೆಂಗ್ ಬಂದಿರೋದು.
ಹಾಸ್ಟ್ಲ್ ಕಡೆ ಹೊರಟ್ವಿ. ಗೋಣಿ ಚೀಲ ಹಿಡ್ಕೊಂಡು ಆಮೇಲೆ ನಮ್ಮ ಫ್ರೆಂಡಿಗೆ ತಿಂಡಿ ಕಟ್ಟಿಸ್ಕೊಂಡು
ಎಷ್ಟು ಚೀಲದಲ್ಲಿ, ಪ್ಲಾಸ್ಟಿಕ್ ಚೀಲದಲ್ಲಿ ಹಾಕ್ಕೊಟ್ಟಿದ್ದಾರೆ ನೋಡಿ.
ನೋಡಿ, ಅದೇ ನಾವಿಬ್ಬರೇ ಹೋಗಿದ್ವಿ ಅವತ್ತು. ಇವರೇ ನೋಡಿ.
3000 ಶಾಪಿಂಗ್ ಮಾಡೀವಿ, ಗೋಣಿ ಚೀಲದಲ್ಲಿ ಹಾಕ್ಕೊಟ್ಟಿದ್ದಾರೆ.